ಆಮೇಲೆ ಅಶೋಕನೂ ಕೂಡ ಹೋಗಿದ್ದರು,
ದಳವಾಯಿ
ಅಶೋಕ್ ದಳವಾಯ್. ಆಗಲೂ ಕೂಡ ರೈತರು ಒಪ್ಪಿಲ್ಲ. ನನಗೆ ಬಂದು ತಿಳಿಸಿದ ಮೇಲೆ ಎಚ್.ಕೆ. ಪಾಟೀಲರು ಮತ್ತು ಶಿವನ್ ಪಾಟೀಲರು ಮತ್ತು
ಸತೀಶ್.
ಸತೀಶ್ ಜಾರಕಿಹೊಳಿಯವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾನು ಕೂಡಲೇ ನಿನ್ನೆ ಕ್ಯಾಬಿನೆಟ್ ಕರೆದಿದ್ದ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ನಿಮಗೂ ಕ್ಯಾಬಿನೆಟ್ನಲ್ಲಿ ಏನು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ನಿನ್ನೆ ಹೇಳಿದ್ದೀನಿ, ಪ್ರಸ್ತಾಪ ಮಾಡಿದ್ದೀನಿ. ಮತ್ತೆ ನಾನು ಅದನ್ನು ಪುನರುಚ್ಚಾರ ಮಾಡೋಕ್ಕೆ ಹೋಗಲ್ಲ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದ ಮೇಲೆ ಇವತ್ತು ನಿನ್ನೆನೇ ತೀರ್ಮಾನ ಮಾಡಿದ್ದೀವಿ, ಶುಗರ್ ಫ್ಯಾಕ್ಟ್ರಿ ಓನರ್ಸ್ನ ಕರೆದು ಚರ್ಚೆ ಮಾಡಬೇಕು ಮತ್ತು ರೈತ ಪ್ರತಿನಿಧಿಗಳನ್ನು ಕರೆದು ಚರ್ಚೆ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀಬೇಕು ಅಂತಲೂ ಕೂಡ ತೀರ್ಮಾನ ಮಾಡಿದ್ದೀವಿ. ನಿನ್ನೆನೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಇವತ್ತು 11:30ರಿಂದ ರೈತ ಪ್ರತಿನಿಧಿಗಳ ಜೊತೆಯಲ್ಲಿ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರುಗಳ ಜೊತೆಯಲ್ಲಿ ಈವರೆಗೂ ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೀವಿ, ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ರೈತರ ಪ್ರತಿನಿಧಿಗಳು ಅವ್ರ ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
Video conference
video conference ಕೂಡ ಅರೇಂಜ್ ಮಾಡಿತ್ತು.
ಎಲ್ಲ DCಗಳು, ರೈತರು,
ಆಮೇಲೆ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು,
ಗುಲ್ಬರ್ಗ,
ಗುಲ್ಬರ್ಗದವರು, ರಾಯಚೂರಿನವರು, ಬಾಗಲಕೋಟೆಯವರು ಎಲ್ಲರ ಜೊತೆಲೂ ಕೂಡ ಮಾತಾಡಿದ್ದೀನಿ.
ಅಲ್ಲಿ ರೈತ ಪ್ರತಿನಿಧಿಗಳು.
ಅಲ್ಲಿ DCಗಳ ಜೊತೆಯಲ್ಲಿ ರೈತ ಪ್ರತಿನಿಧಿಗಳು ಅವ್ರ ಜೊತೆಯಲ್ಲೂ ಮಾತಾಡಿದ್ದೀನಿ. ಅವ್ರದ್ದೆಲ್ಲ ಅಭಿಪ್ರಾಯಗಳನ್ನು ಕೇಳಿದ ಮೇಲೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಕೆಲವು ಸಮಸ್ಯೆಗಳನ್ನು ಹೇಳಿದ್ರು, ರಾಜ್ಯ ಸರ್ಕಾರದಿಂದ ಆಗಬೇಕಾಗಿ. ನಾನು ಅದಕ್ಕೆ ಒಂದು ಮೀಟಿಂಗ್ ಮಾಡೋಣಪ್ಪ, ಚರ್ಚೆ ಮಾಡಿ, ಅದಕ್ಕೆ ಚರ್ಚೆ ಮಾಡಿ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡೋಣ ಅಂತ ಹೇಳಿದ್ದೀನಿ. ರೈತರು ಅವ್ರ ಸಮಸ್ಯೆಗಳನ್ನು ಹೇಳಿದ್ದಾರೆ. ನಮಗೆ 3,500 ಕೊಟ್ಟರೆ ಇದಲ್ಲದೆ H&T harvesting and transport cost ಅಲ್ಲದೆ 3,500 ಕೊಡಬೇಕು ಅಂತ ಅವರು ಅಭಿಪ್ರಾಯ ವ್ಯಕ್ತ ಮಾಡಿದರು. 3,200 ರೂಪಾಯಿಗೆ TC 11.25 ಇಳುವರಿಗೆ ಒಪ್ಕೊಂಡಿದ್ರು. ಅದಕ್ಕೆ ನಾನು ಇವತ್ತು ಚರ್ಚೆ ಆದಮೇಲೆ ಅಂತಿಮವಾಗಿ ಒಂದು ತೀರ್ಮಾನ ಮಾಡಿ
ರೈತರು ಒಪ್ಕೊಂಡಿದ್ದಾರೆ, welcome ಮಾಡಿದ್ದಾರೆ.
ಕೇಂದ್ರ ಸರ್ಕಾರ ಸಮಸ್ಯೆ, ಕೇಂದ್ರ ಸರ್ಕಾರ ಸಮಸ್ಯೆ, ಕೇಂದ್ರ ಸರ್ಕಾರದ್ದು ಕೆಲವು ವಿಚಾರಗಳು ಅವ್ರದ್ದು ಕೇಂದ್ರ ಸರ್ಕಾರ ಜೊತೆ.
ಕೇಂದ್ರ ಸರ್ಕಾರದ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು, ಈಗ for example MSP sugar 31 ರೂಪಾಯಿ ನಿಗದಿ ಮಾಡಿದರು, ಅದನ್ನು 41 ರೂಪಾಯಿ ಮಾಡಬೇಕು ಅಂತಕ್ಕಂಥದ್ದನ್ನು ಪ್ರಸ್ತಾಪ ಮಾಡಿದ್ದಾರೆ.
MSP, ethanol
ಆಮೇಲೆ ethanol allocation ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ethanol allocation,
ಮತ್ತು ರಫ್ತು ಆಗ್ತಾ ಇತ್ತಲ್ಲ,
export
1 million lakh ton,
10 lakh ton, 10 lakh metric ton permission ಕೊಟ್ಟಾರೆ
10 lakh.
ಅದೇ 10 ಲಕ್ಷ 10 ಲಕ್ಷ ಅಂದರೆ 1 ಮಿಲಿಯನ್,
ಹಾಂ, 1 ಮಿಲಿಯನ್.
1 ಮಿಲಿಯನ್ ಮಾಡಬೇಕು. ಅದನ್ನು 20 ಲಕ್ಷದ ಕೊಂಡೊಯ್ಯಬೇಕು ಅಂತಕ್ಕಂಥದ್ದನ್ನು 20 ಲಕ್ಷ ಅವಕಾಶ ನಮಗೆ ರಫ್ತು ಮಾಡ್ತಕ್ಕಂಥದ್ದನ್ನು 20 ಲಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೆಲ್ಲ ಒಂದು ನಿಯೋಗ ಹೋಗೋಣಪ್ಪ, sugar factory, sugar factory owners, ಅವರ ಪ್ರತಿನಿಧಿಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಹೋಗೋಣ, ಪ್ರೈಮ್ ಮಿನಿಸ್ಟರ್ನ ಮತ್ತು ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಭೇಟಿ ಮಾಡೋಣ, ಅವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ.
ಲೋಕಸಭಾ ಸದಸ್ಯ.
ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ.
ಅಂತಿಮವಾಗಿ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳಿಗೆ ಅನ್ವಯ ಆಗೋ ರೀತಿಯಲ್ಲಿ 3,200 ರೂಪಾಯಿ ಒಂದು ಮೆಟ್ರಿಕ್ ಟನ್ಗೆ ಏನು ಒಪ್ಪಂದ ಮಾಡ್ಕೊಂಡಿದ್ರು ಬೆಳಗಾಂನವರು, ಅದ್ರ ಜೊತೆಗೆ 50 ರೂಪಾಯಿನ ಶುಗರ್ ಫ್ಯಾಕ್ಟ್ರಿ ಮಾಲೀಕರುಗಳು ಕೊಡ್ತಕ್ಕಂಥದ್ದು, ಇನ್ನು 50 ರೂಪಾಯಿಯನ್ನು ಸರ್ಕಾರ ಕೊಡ್ತಕ್ಕಂಥದ್ದು. ಸುಮಾರು 6 ಎಷ್ಟು
600, 6 ಲಕ್ಷ,
6 ಲಕ್ಷನ 600 ಲಕ್ಷನ
600 ಕೋಟಿ.
600 ಕೋಟಿ, 600 ಕೋಟಿ ಒಟ್ಟು 3300 ಆಗುತ್ತೆ.
ಕ್ರಷ್ ಆಗೋದು 6 ಕೋಟಿ
ಅದು ಮೊದಲೇ ಕೇಳಿ.
6 ಕೋಟಿ 6 ಕೋಟಿ 6 ಕೋಟಿ 70 ಲಕ್ಷ ಟನ್ನು ಸರ್.
30
ಅಷ್ಟಾಗೋದಿಲ್ಲ, 6 ಕೋಟಿ.
3300 ರೂಪಾಯಿ.
ಸುಮಾರು 6 ಕೋಟಿಗಿಂತ ಹೆಚ್ಚಾಗ್ಬೋದು.
6 ಕೋಟಿ, Ton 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 ton.
6 ಕೋಟಿ Ton metric ton sugar ಪ್ರತಿ ವರ್ಷ ಈ ವರ್ಷ ಉತ್ಪಾದನೆ ಆಗುತ್ತದೆ.
5 ಲಕ್ಷ, 5,40,000, 5 ಲಕ್ಷ.
ಕ್ರಷಿಂಗ್
ಅಲ್ಲ, ಕಳೆದ ವರ್ಷ 5 ಲಕ್ಷದ 25.
5 ಕೋಟಿ, 5 ಕೋಟಿ, 5,
ಹಾಂ, ಯಾರ್ರೀ ಶುಗರ್ ಮಿನಿಸ್ಟ್ರು?
ಇಲ್ಲೇ ಇದೆ. 5.5
ಹಾಂ,
6
ಎಷ್ಟು?
sugar conversion.
5 5.
5.6.
ಈ ವರ್ಷ ಅಂದಾಜು ಎಷ್ಟು ಮಾಡಿದ್ದೀರಿ?
ಅಲ್ಲ ಅಲ್ಲ, ಅಲ್ರಿ, ಒಂದು ಒಂದು ಫ್ಯಾಕ್ಟ್ರಿ ಅಷ್ಟು ಕ್ರಷಿಂಗ್ ಮಾಡ್ತಾರೆ.
ಇಲ್ಲ, ಕ್ರಷಿಂಗ್ಗೆ 7 ಲಕ್ಷ ಆಗ್ಬೇಕಾಗ್ತದೆ.
5.6 crore tons. ಹಾಂ,
5.64 sir last year ಆಗಿದೆ sir. This year we are expecting 6.64.
6 crores.
ಹೋದ ವರ್ಷ 5.6 crore metric ton
5.4 sugar conversion ಆಗಿದೆ.
sugar convert ಆಗಿತ್ತು, ಶುಗರ್ ಆಗಿತ್ತು, ಪ್ರೊಡ್ಯೂಸ್ ಆದದ್ದು ಶುಗರು. ಈ ವರ್ಷ ಸುಮಾರು 6 ಕೋಟಿಗೂ ಹೆಚ್ಚು ಮೆಟ್ರಿಕ್ ಟನ್ ಶುಗರ್ ಉತ್ಪಾದನೆ ಆಗ್ಬೋದು ಅಂತಕ್ಕಂಥ ಅಂದಾಜಿದೆ.
ಕಬ್ಬು ಕ್ರಷ್ ಆಗುತ್ತೆ.
ಕ್ರಷ್
ಕಬ್ಬು ಕಬ್ಬು ಕ್ರಷ್ ಆಗುತ್ತೆ.
ಕಬ್ಬು ನುರಿಯೋದು ಸರ್.
ಕಬ್ಬು ನುರಿಯೋದು.
ಸ್ವಲ್ಪ ಪರ್ಸೆಂಟೇಜ್ ಹೆಚ್ಚು ಬಂದ್ರೆ ಸಕ್ಕರೆ ಹೆಚ್ಚಾಗತ್ತೆ ರೀ ಅದು.
ಅದು ನೋಡಿ, ಅದನ್ನು ಇವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ. ನಾನು ಹೇಳೋದು ನಿಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಇದಾಗ್ಬೋದು.
ಸರಿ ಹೇಳಿದ್ರಿ ಸರ್. ಅಲ್ಲ, ಕರೆಕ್ಟ್ ಹೇಳಿದ್ರಿ. ಕಬ್ಬು ಅದು.
ಶುಗರ್ ಡೈರೆಕ್ಟ್ರು ಇದಾರಲ್ಲ, ಅವ್ರ ಹತ್ರ ತಿಳ್ಕೊಂಡು ಬರ್ಕೊಳ್ಳಿ ಕರೆಕ್ಟಾಗಿ.
ಅದು ಎಲ್ಲಿ?
ಏ ನೋಡಪ್ಪ,
ರಿಕವರಿ ಜಿಲ್ಲೆಯಿಂದ ಜಿಲ್ಲೆ ಬೇರೆ ಇರುತ್ತೆ.
ಒಂದೊಂದು ಜಿಲ್ಲೆಗೂ ಒಂದೊಂದು ಥರ ಇದೆ. ಕಾವೇರಿ ಬೇಸಿನಲ್ಲಿ, ಅಲ್ಲ ಸಾರಿ, ಕೃಷ್ಣಾ ಬೇಸಿನಲ್ಲಿ ಒಂಥರ ಇದೆ, ಕಾವೇರಿ ಬೇಸಿನಲ್ಲಿ ಒಂಥರ ಇದೆ, ಆಮೇಲೆ ಮಲಪ್ರಭಾ ಬೇಸಿನಲ್ಲಿ ಒಂಥರ ಇದೆ, ಭೀಮಾ ಬೇಸಿನಲ್ಲಿ ಒಂಥರ ಇದೆ, ತುಂಗಭದ್ರಾ ಬೇಸಿನಲ್ಲಿ ಒಂಥರ ಇದೆ.
ಕಾವೇರಿ ಬೇಸನ್ನಲ್ಲಿ ಕಡಿಮೆ. ಭೀಮಾ
ಡೀಟೇಲ್ಸ್ ಎಲ್ಲ ಸರ್ಕಾರಿ ಆದೇಶದೊಳಗೆ ಬರ್ತದೆ.
ಅದಕ್ಕೆ ಇವೆಲ್ಲ ಡೀಟೈಲ್ ಹೇಳ್ತೀನಿ, ಸ್ವಲ್ಪ ಡೀಟೈಲಾಗಿ ಸರ್ಕಾರಿ ಆಜ್ಞೆಯಲ್ಲಿ ಮಾಡ್ತೀವಿ.